ಆತ್ಮೀಯರೇ, ಶುಭ ದಿನ. ಎಲ್ಲ ತರಗತಿಗೆ ಉಪಯೋಗವಾಗುವ ಪ್ರಬಂಧ ಲೇಖನಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಯೋತ್ಪಾದನೆ ಪೀಠಿಕೆ. ಭಯೋತ್ಪಾದನೆ ಎಂದರೆ ಸಾಮಾನ್ಯ ಜನರಲ್ಲಿ ಭಯವನ್ನು ಉತ್ಪಾದಿಸುವುದು ಅಂತ ಅರ್ಥ. ಇಪ್ಪತ್ತೊಂದನೇ ಶತಮಾನದ ಜಗತ್ತು ಎದುರಿಸುತ್ತಿರುವ ಅತ್ಯಂತ ಪ್ರಮುಖ ಸಮಸ್ಯೆಗಳಲ್ಲಿ ಭಯೋತ್ಪಾದನೆ ಅನ್ನುವಂಥದ್ದು ಒಂದು. ಆಧುನಿಕ ಜಗತ್ತಿಗೆ ಅಂಟಿಕೊಂಡಿರುವ ಒಂದು ಶಾಪವಾಗಿದೆ. ವಿಶ್ವಶಾಂತಿಗೆ ಧಕ್ಕೆಯನ್ನುಂಟು ಮಾಡುವ ಹೇಯ ಕೃತ್ಯವಾಗಿದೆ. ಇದು ಕೇವಲ ಇಷ್ಟೇ ಅಲ್ಲ, ಈ ಭಯೋತ್ಪಾದನೆಯ ಆಳ ಅಗಲ ನೋಡಿದರೆ ಮನುಷ್ಯನೇ ತನ್ನ ದುರುದ್ದೇಶಕ್ಕಾಗಿ ಇತರರ ಮನುಷ್ಯರನ್ನು ಭಯಪಡಿಸಿ ತನ್ನ ಹತೋಟಿ ಸಾಧಿಸುವುದು ಮತ್ತು ತನಗೆ ಒಪ್ಪಿಗೆಯಾಗದವರನ್ನ ನಿರ್ದಾಕ್ಷಿಣ್ಯವಾಗಿ ಸಾಯಿಸುವುದು ಈ ಭಯೋತ್ಪಾದನೆಯ ಮೂಲ ಉದ್ದೇಶ. ವಿಷಯ ವಿವರಣೆ. ಟೆರರಿಸಂ ಎನ್ನುವ ಪದ ಲ್ಯಾಟಿನ್ ಭಾಷೆಯ ಟೆರ್ರೆ ಎಂಬ ಪದದಿಂದ ಹುಟ್ಟಿದ್ದು, ಭಯಪಡಿಸು, ನಡುಗಿಸು ಎಂದರ್ಥ. ಅಂದರೆ ಭಯವನ್ನು ಹುಟ್ಟಿಸುವುದು. ಭಯೋತ್ಪಾದನೆ ಎಂದರೆ ಹಿಂಸಾತ್ಮಕ ಕೃತ್ಯಗಳ ಮೂಲಕ ಜನರಲ್ಲಿ ಭಯವನ್ನು ಉತ್ಪಾದನೆ ಮಾಡುವುದು. ಕೆಲವು ವ್ಯಕ್ತಿಗಳು ಅಥವಾ ಗುಂಪುಗಳು ಜನರಲ್ಲಿ ಹಿಂಸಾತ್ಮಕ ತಂತ್ರ ಮತ್ತು ನಿರಂತರ ದಾಳಿಯ ಮೂಲಕ ಜನರನ್ನು ಬೆದರಿಸುವುದು, ಭಯಪಡಿಸುವುದಾಗಿದೆ. ಹದಿನೇಳನೇ ಶತಮಾನದ ಫ್ರಾನ್ಸ್ ಕ್ರಾಂತಿಯ ಸಂದರ್ಭದಲ್ಲಿ ಜಾಕೋಬಿನ್ನ ಆಡಳಿತದ ಅವಧಿಯಲ್ಲಿ ಸುಮಾರು ನಲವತ್ತು ಸಾವಿರ ಜನರನ್ನು ಕೊಲ್ಲಲಾಗಿತ್ತು. ಆ ಸಂದರ್ಭದಲ್ಲಿಯೇ ಭಯೋತ್ಪಾದನೆ ಎಂಬ ಶಬ್ದ ಚಾಲ್ತಿಗೆ ಬಂದಿತು. ಇಂದು ವಿಶ್ವದಾದ್ಯಂತ ತನ್ನ ಕಬಂಧ ಬಾಹುಗಳನ್ನು ಚಾಚುತ್ತಿದೆ. ನಮ್ಮ ದೇಶವೂ ಕೂಡ ಈ ಭಯೋತ್ಪಾದನೆ ಎಂಬ ದುರಂತಕ್ಕೆ ನಿರಂತರವಾಗಿ ಸಿಲುಕುತ್ತಿದೆ. ಇದಕ್ಕೆ ನೈಜ ಉದಾಹರಣೆ ಇತ್ತೀಚೆಗೆ ಪೆಹಲ್ಗಾಮ್ ಭಯೋತ್ಪಾದಕರು ಪ್ರವಾಸಿಗಳ ಮೇಲೆ ದಾಳಿ ಮಾಡಿ ಬಂದೂಕಿನಿಂದ ಹೆದರಿಸಿ ತಮ್ಮ ಧರ್ಮ ಯಾವುದು ಎಂದು ಕೇಳಿ ಪ್ರವಾಸಿಗರ ಎದೆಗೆ ಗುಂಡು ಹೊಡೆದರು. ಆಗ ನಮ್ಮ ಭಾರತೀಯ ಸೇನೆ ಕಾರ್ಯಪ್ರವೃತ್ತರಾಗಿ ಪಾಕಿಸ್ತಾನದ ಹಲವಾರು ಭಯೋತ್ಪಾದಕ ಶಿಬಿರಗಳು ಮತ್ತು ಪಾಕಿಸ್ತಾನದ ಏರ್ಬೇಸ್ಗಳನ್ನು ಹೊಡೆದು ಹಾಕಿ ಭಯೋತ್ಪಾದಕ ದೇಶಕ್ಕೆ ತಡೆಕೊಳ್ಳಲಾಗದ ರೀತಿಯಲ್ಲಿ ಹಾನಿ ಮಾಡಿತು. ನಮ್ಮ ದೇಶ ಇಷ್ಟೆಲ್ಲ ಸಮಸ್ಯೆ ಎದುರಿಸುತ್ತಿದ್ದರೂ ನಾವಿಂದು ಇಷ್ಟೊಂದು ಸುರಕ್ಷಿತವಾಗಿರುವುದಕ್ಕೆ ನಮ್ಮ ದೇಶದ ಸೈನ್ಯವೇ ಕಾರಣ. ಭಯೋತ್ಪಾದನೆಗೆ ಅನೇಕ ಕಾರಣಗಳಿವೆ. ಹೆಚ್ಚುತ್ತಿರುವ ಜನಸಂಖ್ಯೆ, ಬಡತನ, ಜನಾಂಗೀಯ ಸಂಘರ್ಷ, ಧರ್ಮಗಳ ಪ್ರತಿಷ್ಠೆ, ತಮ್ಮ ಧರ್ಮಗಳಷ್ಟೇ ಈ ಭೂಮಿ ಮೇಲೆ ಶ್ರೇಷ್ಠರು ಅನ್ನುವ ಮೂರ್ಖತನ, ಮೂಲಭೂತವಾದ, ಗುಂಪುಗಳ ಸಂಘರ್ಷ, ಪ್ರಾದೇಶಿಕ ಅಸಮತೋಲನ, ಯುದ್ಧ ಸಂಘರ್ಷಗಳು, ನಿರುದ್ಯೋಗ ಇತ್ಯಾದಿಗಳನ್ನು ಹೆಸರಿಸಬಹುದು. ಐಸಿಸ್, ಮುಜಾಹಿದ್ದೀನ್, ಎಲ್ಟಿಟಿಇ, ತಾಲಿಬಾನ್ ನಂತಹ ಸಂಘಟನೆಗಳು ಭಯೋತ್ಪಾದನೆಯಲ್ಲಿ ತೊಡಗಿಕೊಂಡಿವೆ. America, Bharat, Israel, France, Afghanistan, England, Russia ಮುಂತಾದ ದೇಶಗಳು ಭಯೋತ್ಪಾದನಾ ಪಿಡುಗಿಗೆ ಸಿಲುಕಿಕೊಂಡ ಪ್ರಮುಖ ರಾಷ್ಟ್ರಗಳಾಗಿವೆ. ಉಪಸಂಹಾರ.
ಆಧುನಿಕ ಜಗತ್ತಿಗೆ ಅಂಟಿಕೊಂಡಿರುವ ಭಯೋತ್ಪಾದನೆಯಂತಹ ಶಾಪವನ್ನು ತೊಡೆದು ಹಾಕಲು ಇಡೀ ವಿಶ್ವ ಸಮುದಾಯವೇ ಒಂದಾಗಬೇಕು. ಇಲ್ಲವಾದರೆ ವಿಶ್ವಶಾಂತಿಗೆ ಧಕ್ಕೆಯನ್ನುಂಟು ಮಾಡಿ ಸಮಾಜದ ನೀತಿ ನಿಯಮಗಳನ್ನು ಧಿಕ್ಕರಿಸಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಬಹುದು. ಪ್ರತಿಯೊಬ್ಬರಲ್ಲಿಯೂ ಅದರಿಂದಾಗುವ ಹಾನಿಯ ಬಗ್ಗೆ ತಿಳಿಸಿ ಅದನ್ನು ಮಟ್ಟ ಹಾಕಲು ಶ್ರಮಿಸಬೇಕು. ಧನ್ಯವಾದಗಳು.